ಅಜ್ಜಿ, ಗುಂಡಜ್ಜಿ.
ಏನಲ್ಲ ಪಾಪ?
ಬರೆದು ಬಿಡು ನಿನ್ನ ಹೆಸರ ನನ್ನಯ ಹಣೆಯ ಮೇಲೆ, ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ. ಮನಸ್ಸು ಒಪ್ಪಾಗಿದೆ, ನೀನು ಬೇಕೆಂದಿದೆ, ಎಲ್ಲ ಜನ್ಮವು ನಿನ್ನೊಂದಿಗೆ. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನು ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಣಿಯಂತೆ ನಿನ್ನ ಒತ್ತು ತಿರುಗಿಸಲೇನು?
ಏನ್ಲ ಪಾಪ, ಇವತ್ತು ಫುಲ್ ಫುಲ್ ಅಂತಿದ್ಯಾ? 2-3 ದಿನದಿಂದ ಚೆನ್ನಾಗಿಲ್ಲ ಅಂತ ಸರ ಬರ ಅನ್ಕೊಂಡು ಓಡಾಡ್ತಿತ್ತು. ನೋಡಿದ್ರೆ ಇವತ್ತು ಏನ್ ಖುಷಿ ಆಗೈತಾ? ಯಾಕಲ್ಲ ಹುಡುಗ ತಲೆಗೆ ಬಸ್ಕೊಂಡಿಲ್ಲ?
ಚಿಂಟು, ಬಾರಲ, ಟೈಮ್ ಆತು. ಬಂದೆ ಬಂದೆ. ಅಜಯ್, ಸುಮ್ಮನೆ ತಲೆ ಬಾಚ್ಕೊಂಡಿದ್ದೀನಿ.
ಹಿಂಗೆ ತಲೆ ಬಸ್ಕೊಂಬದು? ಆ ಹುಡುಗನ್ ನೋಡಲಿ, ಕಿರಣನ ನೋಡಿ, ಎಂತ ಶನಕ್ಕೆ ತಲೆಗೆ ಎಣ್ಣೆ ಹಚ್ಕೊಂಡು ಹೆಂಗ್ ತಲೆ ಬಸ್ಕೊಂಬಂದೈತಿ. ನೀನು ಇದ್ಯಾ ಒಳ್ಳೆ ಆ ಚೇಳ್ ಬಿಟ್ರ ಕಾಮಲ್ಲ, ಮುಂಡ್ರಗಪ್ಪೆ ಬಿಟ್ರ ಕಾಮಲ್ಲ.
ಥು, ನಿನ್ನ ಅಕ್ಕಿ, ನಾನು ಎಲ್ಲಿದ್ದೆ ಬರ್ತೀನಿ ಅಂತಂದು ಆಹಾ, ಇವ್ ಒಳ್ಳೆ ಕಾಲ್ಡಿ ತಲೆ ಬಿಟ್ಕೊಂಡಂಗ್ ಬಿಡ್ಕೊಂಡಾಗ ಬರಲ್ಲ ಒಳಕ್ಕಿ. ಹಿಂಗ್ ತಲೆ ಬಾಚ್ಕೊಂಡಂಗ್ ಬರ್ತಾನೆ ನಾನು ನುಗ್ಸಾಕಿ. ಹಾ, ಎಲ್ಲಿದ್ದ ನೀನು?
ಆ ಹುಡುಗಂಗೆ ಏನ್ ಬೈತಿದ್ಯಾ ಅಲ್ಲಿ?
ಅಜಯ್, ಅಜಯ್, ಪ್ಲೀಸ್ ಕಣಜ್ಜಿ, ಟೈಮ್ ಆಗಿತ್ತು, ಹೋಗ್ಬೇಕು ಸ್ಕೂಲಿಗೆ. ಇಲ್ಲ ಅಂದ್ರೆ ಮೇಷ್ಟ್ರು ಐತಾರೆ. ನಾಳೆಗೆ ಎಣ್ಣೆ ಇಕ್ಕೊಂಡು ತಲೆ ಬಾಚ್ಕೊಂಡ್ ತಿನ್ನೋಣ. ಹೋಗುತ್ತೀನಿ, ಬಾಯ್. ಇರೋ, ನಾನು ಬರ್ತೀನಿ.
ಎಲ್ಲ ಎಲ್ಲ ಹುಡುಗ ಲೆಕ್ಕ ಹಾಕ್ರೆ ಹೆಂಗೈತಿ ಹುಡುಗಂದು. ಅಲ್ಲ, ಯೂಟತ್ತು ನಿನ್ಕಂಡ ಯಾತ ಈ ಯಾತು ಯಾವ್ದಾದ ಹೇಳ್ತಪ್ಪ, ನಂಗೊಂದು ಗೊತ್ತಿಲ್ಲ ಅದು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ ಅಂತಿ. ಆಹಾ, ಅದು ಹೇಳ್ಬೇಕಾದ್ರೆ ಟೈಮ್ ಆಗ್ಲಿಲ್ಲ. ಇವಾಗ ತಲೆ ಬಾಚ್ಕೊಂತಿದಂಗೆ ಟೈಮ್ ಆಗ್ಬಿಟ್ಟೈತಿ ಹುಡುಗಂಗೆ. ಆ ಮೇಷ್ಟ್ರ ಅದ್ ಯಾಕೆ ಬೈಯಲ್ವ ಈ ಹುಡುಗನ್ ನತ್ತು? ನಮ್ಗಂತ ಹೇಳಿ ಹೇಳಿ ಸಾಕಾಗೋಯ್ತಿ.
ಅಲ್ರಮ್ಮ, ಈ ಚಿಂಟುನ ಕಿರಣ ಎಲ್ಲಿ ಇನ್ನೂ ಬಂದಿಲ್ಲ?
ಸಾರು ಇನ್ನೂ ನಡ್ಕೊಂಡ್ ಬರ್ತಿರ್ಬೇಕು.
ಅವ್ರಿಗೆ ಇಷ್ಟು ಬೇಗ ಟೈಮ್ ಆಗಲ್ಲ ಸರ್, ನೀವು ಅರ್ಧ ಬರ್ಧ ಪಾಠ ಹೇಳ್ದಾಗ ಬರ್ತಾರ ಅವರು.
Good morning sir. ಸರಿಯಾಗಿ ಬೈಸ್ಕೊಂತಾರ ನೋಡಿ ಇವತ್ತು.
ಅಲ್ವೋ ಚಿಂಟು, ಹಾ, ನಿನ್ನೇನು ಇದು ನಾನು ಸ್ಕೂಲ್ ಅನ್ಕೊಂಡಿದ್ಯಾ? ಏನ್ ಅನ್ಕೊಂಡಿದ್ಯಾ ನೀನು?
ಯಾಕೆ ಸರ್, ಏನಾಯ್ತು?
ಟೈಮ್ ಎಷ್ಟು?
ಸಾರಿ ಸರ್, ಮತ್ತೀಗ ಬರ್ಬೇಕಾದ್ರೆ ಕಿರಣ ಬಿದ್ದ ಸರ್ ಅಲ್ಲಿ. ಅದಕ್ಕೆ ಅವನಿಗೆ ನೀರು ನಾನು ತರದ್ ಮರ್ತಿದ್ದೆ. ಅದಕ್ಕೆ ನಾವ್ ಅಕ್ಕಯ್ಯರ ಮಂತಕ್ ಹೋಗಿ ನೀರು ಇಸ್ಕೊಂಬಂದು ಕುಡ್ಸಿ ಕರ್ಕೊಂಬಂದೆ ಸರ್.
ಹೌದಾ? ಎಲ್ಲಿ ಕಿರಣ? ಬಾ ಮುಂದಕ್ಕೆ.
ನೋ ನನ್ನ ಮಗನೇ, ನಾನು ಯಾವಾಗಲೇ ಬಿದ್ದೆ. ಸುಮ್ಮನೆ ಇರೋ, ಇಲ್ಲ ನಮ್ಮ ಮೇಷ್ಟ್ರು ಬೈತಾರೆ.
ಕಿರಣ, ಇವಾಗ ಚೆನ್ನಾಗಿದೆಯಾ ಇಲ್ಲ? ಎಲ್ಲಿ ಲೇಟ್ ಆಯ್ತು?
ಸರ್, ಅದು ಸರ್.
ಸಾರು ಇನ್ನು ಮತ್ತೆ ಬಿದ್ದ ಸರ್, ಕುಂಡಿ ಹೊಡಿಯಂಗೆ. ಕುಂಡಿಗೆ ಏಟಾಯ್ತಂತ, ಕುಕಮಕ ಆಗಲ್ವಂತ ನಿಂಗೆ.
ಏನೋ ಕಿರಣ, ಹಾಸ್ಪಿಟಲ್ಗೆ ಹೋಗ್ತೀಯಾ?
ಸರ್, ಇಲ್ಲ ಸರ್, ನಾನು ಕುತ್ಕೊಂತೀನಿ, ಏನು ಆಗಲ್ಲ ನಂಗೆ.
ಹುಷಾರಿಲ್ಲ ಅಂದ್ರೆ ಮನೆಗೆ ಹೋಗು, ಬೇಕಾದ್ರೆ ನಾಳೆ ಬರಿಬೇಕು, ಆಸ್ಪತ್ರೆಗೆ ಹೋಗು.
ಬಿಡಿ ಸರ್, ಸಾಯಂಕಾಲಕ್ಕೆ ಕರ್ಕೊಂಡು ಹೋಗ್ತೀನಿ ನಾನೇನೆ, ಇಲ್ಲಾಂದ್ರೆ ಮಧ್ಯಾಹ್ನ ಕಳಿಸ್ರಿ, ಇಬ್ರು ಹೋಗ್ತೀವಿ ಆಸ್ಪತ್ರೆಗೆ, ಕರ್ಕೊಂಡು ಬರ್ತೀನಿ.
ನೀನ್ ಸುಮ್ನಿರಪ್ಪ, ನೀನು ಹೋಗ್ಬೇಡ ಜೊತೆಗೆ. ಸರಿ ಆಯ್ತು, ಕುತ್ಕೊಳ್ರಿ ಹೋಗಿ. ಚಿಂಟು, ನೀನಿಲ್ಲ ಇರು, ಕಿರಣ ಹೋಗು.
ಏನ್ ಸರ್?
ಹಾ, ಅರ್ಥ ಆಯ್ತಾ? ಕಟಿಂಗ್ ಮಾಡ್ಸ್ಕೊಂಡ್ ಬರ್ಬೇಕು ನಾಳೆಗೆ. ಕೂದಲು ನೋಡು ಹೆಂಗ್ ಬಿಟ್ಕೊಂಡ್ ಬಂದಿದ್ಯಾ. ಇದು ನಾ ಸ್ಕೂಲ್ ಅನ್ಕೊಂಡಿದ್ಯಾ, ಏನ್ ಅನ್ಕೊಂಡಿದ್ಯಾ?
ಸರ್, ಅದು ಟೈಮ್ ಆಗಿತ್ತು ಸರ್, ನಾಳೆಗೆ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ.
ಸರಿ ಆಯ್ತು, ಕುತ್ಕೋ ಹೋಗು.
ನಮ್ ಗುಂಡಜ್ಜಿ ಕೂದಲ ಮೇಲೆ ಕಣ್ಣಾಕಿರ್ ಸಾಕು, ಇಲ್ಲೂ ಬೈಸ್ಕೊಂಬದೆ ನಾನಂತೂ. ಸರಿಯಾಗಿ ಮಂಗಳಾರತಿ ಆದ್ವ? ಬಾಯಿ ಮುಚ್ಚ.